ವಿದ್ಯಾಶ್ರೀ ಅವರು ಮೊಬೈಲನ್ನು ನೋಡ್ತಾ ಇದ್ದಾರೆ. ದಿನಾಂಕ 19-8-2024ರಂದು ನಮ್ಮ ಜೊತೆ ಕುಂತಿದ್ದಾರೆ. ಸೆಲ್ಫಿ ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ಇವರು ನಮ್ಮ ಫಸ್ಟ್ ಪೈಪು, ಅಲ್ಲ ಅಲ್ಲ ಅಲ್ಲ, ಸೆಕೆಂಡ್ ಪೈಪು, ಥರ್ಡ್ ಪೈಪ್ ಇನ್ನೊಬ್ರು ಇದ್ದಾರೆ. ಮೊದಲು ಪೈಪು ಅಂಪುಣಮ್ಮ, ಸೆಕೆಂಡ್ ಪೈಪು ಇವರು. ಮೊಮ್ಮಗಳ ಫಸ್ಟ್ ಪೈಪು ವಿದ್ಯಾಶ್ರೀ. ಪೈಪ್ ಅಂದರೆ ವೈಪ್ ವೈಪ್. ಮೊಮ್ಮಣಕ್ಕೆ ಹೋದಾರ ಈಗ, ಅದಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ವಿದ್ಯಾಶ್ರೀ ಅವರು ಊಟ ಮಾಡಲಿಕ್ಕೆ ಮನೆಗೆ ಹೋಗ್ತಾರೆ. ಅವರಿಗೆ ಕಿಂಡರ್ ಜಾಯ್ ತರಬೇಕು. ನಾವು ರಾಜೇಶ್ ಅವ್ರನ್ನ ಕಳಿಸ್ತೀವಿ, ಈಗ ತರ್ತಾರ. ಕಿಂಡರ್ ಜಾಯ್ ತಿಂತೀರಮ್ಮ? ಪ್ರಜ್ಜು, ನೀವು ತಿಂತೀರ ಇಬ್ರು? ಹಾಂ ಬಂಗಾರ. ವಿಜಯಶ್ರೀ ಬಂಗಾರವರು ನಮ್ಮ ಹತ್ರ ಇದ್ದಾರೆ. ಇಷ್ಟೊತ್ತನ ನಿದ್ದೆ ಮಾಡ್ತಾ ಇದ್ರು, ಇವಾಗ ಎದ್ದಿದ್ದಾರೆ. ನಾವು ವಿಡಿಯೋ ಮಾಡ್ತಾ ಇದ್ವಿ. ಮೊಮ್ಮಕ್ಕಳ ಜೊತೆಗೆ ವಿಡಿಯೋ ಮಾಡೋದು ಒಂದು ಹಬ್ಬ, ಖುಷಿ. ಇದು ಬೇಕಂದ್ರೆ ಸಿಗಲ್ಲ. ಇವರು ನಮ್ಮ ಚೊಚ್ಚಲ ಮೊಮ್ಮಗಳು. ನಮ್ಮ ಚೊಚ್ಚಲ ಮಗಳು ಹೊಟ್ಟೆ ಬಿಟ್ಟಿದಂಥ ಬಂಗಾರದು, ಬಂಗಾರದ ಹೊಟ್ಟೆಯಾಗ ಬಂಗಾರ ಹುಟ್ಟಿ ಬಿಟ್ಟಾವು ಇವು. ಇವ್ರಿಗೆ ಏನು ಪ್ರೀತಿ ಮಾಡಿದ್ರು ಕಡಿಮೆ, ಏನು ತಿನ್ಸಿದ್ರು ಕಡಿಮೆ. ಇವರು 5 ವರ್ಷದವ್ರು ಅದಾರ, ಇಷ್ಟ ಅದಾರ. ಅವಲ್ಲಿದ್ದ ಲೈನ್ ಹೊಡ್ಯಕತ್ತೀವಿ, ನಮ್ಮಿಂದ ಬೀಳುವಲ್ರು, ನಮ್ಮಿಂದ ಬೀಳುವಲ್ರು, ಮುಂದೆ ಬೀಳುವಲ್ರು. ಬಿದ್ದರೆ ಬೀಳ್ಬೋದು, ಬೀಳದೇನೆ ಇರ್ಬೋದು. ಇವ್ರು ನಮ್ಮ ಲವರ್ ಅದಾರ. ಅವ್ರ ಹೆಣ್ಣು ಕೊಡ್ತಾಯಿ ಒಬ್ರು ಬಂದರು, ನಾವು ಅದಕ್ಕೆ ವಿಡಿಯೋ ಮಾಡಕತ್ತೀವಿ. ಇವ್ರು ನೋಡ್ರಿ, ಇವರು ಒಬ್ರು ಹೆಣ್ಣು ಕೊಟ್ಟಾರ
ಬುತ್ತಿ ಐತಿ, ಊಟ ಮಾಡ್ಬೇಕಂತ.
ಮಾಡ್ಬೇಕಂತ. ಏನಾಗ್ತದೆ? ಏನು ಸಮಸ್ಯೆ ಐತೆ? ಬಂಗಾರ, ಬಂಗಾರ ಕರಿ, ಕರಿಲಿ ಬಂಗಾರ. ಅಪ್ಪಣ, I love you. Two two. ಅಪ್ಪಣ ಕರಿಲಿ, ಅಪ್ಪಣ ಕರಿಲಿ. ಅಪ್ಪಣ ಗಂಡ ನೀನು, ನೀನು. ವಾ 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 ವಾ, ಅಪ್ಪಣ ಮಾಡ್ಕೈತಿ ಪೂಜಾರಿ. ದೋತ್ರ ಉಟ್ಕೊಂಡಿಲ್ಲೇ ಮೇಲೆ. ಬಾ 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 ಅಂತದ್ ಹೇಳೋದು ಭಾಳ ತಪ್ಪು. ಅಂಪಣ ಮಾಡ್ಕೈತಿ ಅಂಪಣ ಬಂಗಾರ ಕೊಡ್ತೀನಿ. ಅಂಪಣ ಕರಿ. ಚೂಟು ಅಂತ ನೀನನು. ಅಂಪಣ, ಅಂಪಣ ಬಂಗಾರ. ಸೀದಾ ಕುಂದ್ರ, ಸೀದಾ ಕುಂದ್ರ. ಏ, ಬೀಳ್ತೈತಿ, ಸೀದಾ ಕುಂದ್ರ, ಸೀದಾ ಕುಂದ್ರ. ಲಕ್ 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 ಲಕ್. ಪ್ರಜ್ಜು.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಬಂದ್ ನೋಡಿ. ಅಲ್ಲಿ ಹೋಗ್ಬೇಡ, ಇಲ್ಲ ಬಾ, ಇಲ್ಲ ಬಾ, ಮಾತಾಡ ಅಮ್ಮನ ಜೊತೆ. ತಡೆ ಆಯ್ತು, ಕುಂತು ಮಾತಾಡ್ತಾನ.
ಅಮ್ಮ ನೋಡವ, ಸಿದ್ದರಾಮಯ್ಯ ಚೇರ್ ರೆಡಿ ಮಾಡೀವಿ.
ಹೌದಾ? ಹೌದಾ ಅಂತ.
ಸಿದ್ದರಾಮಯ್ಯ ಚೇರ್. ಊಟ ಆಗೈತೆ, ಮುಂಜಾನೆ ನಾಷ್ಟ ಮಾಡಿದ್ವಿ, ಮಾಡ್ಬೇಕು ಮತ್ತೆ. ಹಾ, ನೀರ್ ಹಾಕಿ ರೆಡಿ ಮಾಡಿ ದೇವ್ರಿಗೆ ಹೋಗಿ ಬಂದ್ವಿ.
ಓ, ಎಲ್ಲಿ ಬರಲಿ?
ಬಾ.
ಏ, ಪಜ್ಜು ನೋಡ್ತಾನೆ, ಇದು ಕೊಡ್ಬೇಡ ಅಪ್ಪನ ಕೈಯಾಗ.
ತಡಿಯಲ್ಲ ನೀನು, ಅಪ್ಪಾಜಿ ಬಂದು.
ಏ, ಅಪ್ಪಲ್ಲ, ಅಪ್ಪ ಬಂದು ನಮಸ್ಕಾರ ಮಾಡಿ. ಹಿಂಗೆ ಮಾಡಿ ನಮಸ್ಕಾರ. ಈ ಕಡೆ ಬಾ, ಈ ಕಡೆ ಬೆಳಕು.
ನೀ ತೋರ್ಸ ಕಿವ್ಯಾಗ ಕಾಲಾಗ.
ಹಾ, ಇಲ್ಲಿ ಮಾತಾಡ್ ಬಾ.
ತೋರ್ಸ್, ಕಿವ್ಯಾಗ ಕಾಲಾಗ ತೋರ್ಸ್ಬೇಕ.
ಏ, ಮಕ್ಕಳ ನಿನ್ನ.
ಎದ್ದಾಳ ಅಂತ ಹೇಳ್ದೆ ನೀನು.
ಎದ್ದಾಳ, ಹುಡುಗ ಕರೆ ಬಂದಾನ.
ಆ ಬಾ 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 ಬಾರಿ.
ಎರಡು ಕೈ ಮಾಡ್ರಿ.
ಎರಡು ಕೈ ಮಾಡು.
ಎರಡು ಕೈ ಮಾಡಿ, ಎರಡು ಕೈ.
ಎರಡು ಕೈಲಿ ಮಾಡಿ ಪ್ರಜ್ಜು, ಎರಡು ಕೈಲಿ.
ಎರಡು ಕೈ ಮಾಡು.
ಹಾ, ಒಂದ ಕೈ.
ಹಾಂ. ವಿಡಿಯೋ ನೋಡಂತೇಳು.
ಏ, ವಿಡಿಯೋ ಹುಡುಗಿ ಫೋಟೋ ಕಳ್ಸಿದ್ ನೋಡು.
ಹಾಕ್ಯಾರಂತ ಹೇಳವ.
ವಿಡಿಯೋ ಹಾಕ್ಯಾರ ನೋಡು ಅಪ್ಪ.
ಕಿವ್ಯಾಗ ತೋರ್ಸು ಸ್ವಲ್ಪ ಹಿಂಗ ನೋಡೋಣ.
ಮಕ್ಕಳ ನಿದ್ದೆ ಮಾಡಲ್ಲ, ಫುಲ್.
ಹೌದಾ? ಓ ಪ್ರಜ್ಜು, ಏನ್ ಮಾಡ್ಕೈತಿ ಬಡಿಸೈತಿ ತೆಲಿಗಿಲ್ಲಿ. ಓ, ಎಲ್ಲಿಗೆ ಬರ್ಲಿ? ಎಲ್ಲಿಗೆ ಬರ್ಲಿ? ಎಲ್ಲಿಗೆ ಬರ್ಲಿ? ಅಲ್ಲಿ ಬೇಡ, ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ, ಅಲ್ಲಿ ಹೋಗ್ಬೇಡ. ಕರೆಂಟ್ ಐತೆ, ಕರೆಂಟ್ ಐತೆ, ಇಲ್ಲಿ ಬೇಡ, ಇಲ್ಲಿ ಕುಂದ್ರಿ. ಹೇಗಪ್ಪ ಬೀಳ್ತದೆ? ಬೀಳ್ತಿದೆ. ಅಲ್ಲಿ ಬೇಡ, ಅಲ್ಲಿ ಅಲ್ಲಿ ಬೇಡ. ಅಲ್ಲಿ ವಿಡಿಯೋ ಮಾಡಿ ತಡಿ, ವಿಡಿಯೋ ಮಾಡಕ್ಕೆ ಕುಂದ್ರಿ, ಕುಂದ್ರಿ, ಹೇಳ್ತೀನಿ ನಾನು. ಮಾಡ್ಬಾರ್ದಂಗ ಬುಲ್ಲೆಕಾಯಿ. ಹಾಕ್ಬೇಕು ನಮ್ಮ ಬಂದವ್ರಿಗೆ.
ಅವನು ಹೋಗ್ಬಿಟ್ಟು.
ನೋಡಲ್ಲ ಅಜ್ಜನ್ ನೋಡು.
ಏ ದೀಕ್ಷಾ.
ದೀಕ್ಷಾ, ಏ ದೀಕ್ಷಾ, ಇಲ್ಲೋಡ ಮರಿ.
ಏ ದೀಕ್ಷಾ.
ದೀಕ್ಷಾವ, ಅದೇ ರೀ. ಐ, ನಮಸ್ಕಾರ ರೀ, ನಮಸ್ಕಾರ ರೀ. ಫ್ರಿಜ್ಜಿಗೆ ಕೂತಿರನ ನೀವು? ಫ್ರಿಜ್ಜಿಗೆ ಕೂತಿರನ? ನಮಸ್ಕಾರ ಮಾ ದೀಕ್ಷಾ ಮರಿ, ನಮಸ್ಕಾರ ಪುಂಡ, ನಮಸ್ಕಾರ ರೀ. ಹಂಗ ನಿಮ್ಮ ಮೌನ ಬರಂಗಿಲ್ಲ ಅವ. ಹಂಗ ಹಿಡಿಬೇಕು ಕ್ಯಾಮ್ರಾ ಹಿಡಿದ್ರೆ ಹಂಗ ಇಬ್ರು ಅಕ್ಕ ತಂಗಿಯರು ಬರ್ಬೇಕು. ದೀಕ್ಷಾ ಮರಿ, ಅಧ್ಯಕ್ಷರೇ ನಗತೈತಿಲ್ಲ ಅಧ್ಯಕ್ಷರು ನಗಂಗಾಗಿರ. ಬಾ ಬಾ ಬಾ, ಅಂಗಡಿಯಾಗ ಕೂತಿರವ ಬಿಡ್ಬಾಡ, ಮತ್ತೆ ನೀನು ಮುಂದಕ್ಕೆ ಬಿಟ್ವಿ.
ಯಾಕೆ ಬಂದ್ರಿ ನಿನ್ನ ಹಿಡ್ಕೊಂಡು?
ಐ ದೀಕ್ಷಾ ಮರಿ, ಬಂಗಾರ ಮರಿ, ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ಬರು ಅಕ್ಕ ತಂಗಿಯರು ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿರ. ಅಕ್ಕ ತಂಗಿಯರು, ಅಕ್ಕ ತಂಗಿಯರು ನೀವು. ಆ ಅಯ್ಯೇ ನಗುವೆ ದೇವರ ನಗುವೆ, ಬಂಗಾರ ದೇವ್ರ ನಗು. ಆ ದೀಕ್ಷಾ ಮರಿ, ಅಧ್ಯಕ್ಷರೇ, ಅಧ್ಯಕ್ಷರೇ, ಅಯ್ಯೇ ನಗೇನ್ರಿ.
ನಿಮ್ಮ ಅಕ್ಕಿಗೆ ಕುಂದಿರ್ತಿದ್ದಿಲ್ಲ ಅವ.
ನನ್ನ ಮಾಡ್ಕೊಂತೀರಿ.
ಅಕ್ಕ.
ಅಕ್ಕ ಅಕ್ಕನಕ್ಕಿಂತ ಬಲ ಅಕ್ಕ ಚೋಟು ಮರಿ ಇದ್ಲ, ಅಣ್ಣನ ಹೊತ್ಬಿಟ್ಟಾಳ ಅವ್ರ ಅಣ್ಣನ.
ಸೋತ್ಯವ, ಸೋತ್ಯವ ಕೈ.
ದೀಕ್ಷಾ ಮರಿ, ಅಬ್ಬು ಕಲ್ಸ್ಬಿಟ್ರಿ ನಮ್ ಬಂದ್ರಿ. ರಾತ್ರಿ ಬಂದಳದ ಸ್ವರ್ಗನ ಸ್ವರ್ಗ ಐತಿ ನಮ್ಮ ತಾಕ. ಈ ದುಷ್ಟ ಆಗ್ಬಿಡ್ತಾವ ಅವ್ರಿಗೆ. ಇಬ್ರು ಕುಂದ್ರಿ ಟ್ರಿಜಿರ್ಯಾಗ.
ಬಾ ಬಾ ಬಾ.
ಮಾಟಿನ ಕೊಟ್ಟಿದ್ದೇವೆ, ಆಮೇಲೆ ಗುಂಡಿನ ಕಡಗ ಕೊಟ್ಟಿದ್ದೇವೆ. ಈಗ ಇವು ಬುಗುಡಿ ಕಡ್ಡಿನೂ ಕೊಡ್ತಾ ಇದ್ದೇವೆ.
ಆಯಾರ ಮಾಡಾಕತ್ತಿದ್ದೇವ ನಾಳೆ ನಮ್ಮ ಮೊಮ್ಮಗ ತಕಳಕ.
ಅವ್ರು ಬುಗುಡಿ ಕಡ್ಡಿ ಬರ್ದಾವ. ಈಗ ಕಡ್ಸಂದತ ರಾಜೇಶಪ್ಪ ಕೊಡಕತ್ತಿದ್ದು ನಾವು, ಯಾಕಂದ್ರೆ ಹೆಣ್ಣು ಕೊಟ್ಟಾರಲ್ಲ ನಮ್ಗೆ, ಆ ವಿಚಾರವಾಗಿ ಕೊಡಕತ್ತೀವಿ.
ಹ್ಮ್. ಹಂಗೆಲ್ಲ ಕೊಟ್ಟು ನಾಳೆ ನಮ್ಮ ಮೊಮ್ಮಗ ತಕಳಕ್ ಇಳೇ ಮಾಡಿದ್ವಿ.
ತಗೋ. ಬಂದ ಕಿವ್ಯಾಗಡ ಬನ್ನಿ.
ಇಳೇ ಮಾಡಾಕತ್ತೀವಿ ನಮ್ಮ ಮೊಮ್ಮಗ ನಾಳೆ.
ಹಾಂ, ಕಿವ್ಯಾಗಡ ತನ ವಿಡಿಯೋ ಮಾಡಿ.
ಇಲ್ಲಿ ಮಕ್ಕಳಪ್ಪ ನಮ್ಮ ರಾಣಿ.
ಯಾಕಂದ್ರೆ ನನ್ನ ಮಗಳಕ್ಕಿಂತ ಹೆಚ್ಚಲ್ಲ ಯಾವ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಹ್ಞೂ,
ನೀನು ಚಾಲ್ ಮಾಡಿ ನೀನು ಕಾನ್ಸು ಅಂತ ಮೆತ್ತ.
ಬರೀ ಕಿವಿ ನೋಡಕ್ಕೆ ನನಗಾಗಲ್ಲ.
ನೀನು
ಹಿಡಿತೀನಿ ನೀನು.
ನಾ ಇದು ಮಕ್ಕಂತ ನಮ್ಮ ತೊಡಿ ಮೇಲೆ ನಮ್ಮ ಮೊಮ್ಮ.
ರಾಖಿ ಕಟ್ಸ್ಕೊಂಡತ್ರ ಐತ್ರಿ ನೋಡಪ್ಪ, ಮಕ ನೋಡು ಸ್ವಲ್ಪ. ಹಾಂ,
ಬಲಗಡಿತೆ.
ಈಗ ನಾವು ನಮ್ಮ ಜೀವರವರೆಗೂ ನಮ್ಗೆ ರಾಖಿ ಕಟ್ಟಿದಂಗೆ ಕೊಡ್ಬೇಕು ನಾವು.
ಕಟ್ಕೊಂಡು ಗೊತ್ತಾಗಬೇಕು.
ಇವು ಕೊಟ್ಟಂಥವು ಏರ್ ಚೈನ್ಗಳು. ಕಾಲು ತೋರ್ಸಮ್ಮ ಚೂರು ಹಂಗೆ. ನಾನು ಈಗ ಮತ್ತೊಂದು ವಿಡಿಯೋ ಮಾಡಕತ್ತೀನಿ. ಇವು ಕಾಲು ಕಡಗಗಳು. ಒಂದು ಕೊಟ್ಟಿಲ್ಲ, ಮತ್ತೆ ಎರಡು ಕೊಟ್ಟಿವಿ. ಒಂದು ತೋರಿಸ್ಯಾರ ಅನ್ಕೊಂಡ್ರಿ, ಎರಡು ಅದಾವ. ಈ ಕಡೆ ಕಿವಿ ತೋರ್ಸು,
ಯೋ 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 ಯೋ, ಇಲ್ಲೇ ಬಂಗಾರ.
ಕಾಣಲ್ಲ ನಮ್ಮ ಕಡೆ ಕಿವಿ. ಹಾಂ, ಇವು ಏರ್ ಚೈನು, ಇದು ಬುಡಿ ಕಡ್ಡಿ. ಬರೀ ಕಿವಿ ನೋಡಕ್ಕೆ ಅಸಹ್ಯ ಅನಿಸ್ತದೆ ಕಿವಿ ನೋಡಕ್ಕೆ.
ಅವು 1 ಗ್ರಾಮ್ ಮೇಲೆ ಅವು ತಗೊಂಡ್ ಬುಗುಡಿ. ಇವು ನಾವು ಕೊಟ್ಟಂಥ ಸಾಮಾನುಗಳು ಯಾಕಂದ್ರೆ ವಿಡಿಯೋ ಮಾಡಿ ಇಡ್ತೀವಿ ನಾವು ಅವ್ರಿಗೆ.
ಯಾರೋ ಮುರಿಯಾಗಲಿ ತಪ್ಪದವ.
ಅವ್ರು ಚಂದ ಇದ್ದಾರೆ, ನಾವು ಚಂದ ಇರ್ತೀವಿ. ಮಕ್ಳ ಮರಿ ಆ ಕಡೆ ಕಿವಿಡು ನೋಡಿ, ಈಗ ಚಂದ ಕಾಣ್ತೈತಿ ಇದು.
ದೊಡ್ಡ ಬೇಸನ್
ಬೋಳ್ಗಿವಿ ಆದಂಗೆ ಐತೆ ಅದೊಂದಿಷ್ಟು ಬುಗುಡಿ ಕಡ್ಡಿ, ಬುಗುಡಿ ಕಡ್ಡಿ.
ಅದ ಮುಂಜಾನೆ ಹಿಂಗೆ ಟವಲ್ ಸಿಗಂದ ಮುರ್ಕೊಂಡ
ಮುರಿಲ ಮತ್ತೆ ಸಣ್ಣ ಬುಗುಡಿ ಅಲ್ಲ.
ಟವಲ್ ಮುರ್ಕಲ್ಲ.
ಮುರಿದ್ರೆ ಆತ ಅವ್ರ ಅಪ್ಪದ ನನಗೆ.
ತಡಿಬೆ ಇವಾಗಲ್ಲಿ ಹೇಳೋದು.
ಇಂದು ದಿನಾಂಕ 19/8/2024ರಂದು ರಾಖಿ ಕಟ್ಟಿದ್ದಕ್ಕೋಸ್ಕರ ನಾವು ಇಷ್ಟು ಸಾಮಾನುಗಳನ್ನು ಕೊಟ್ಟಿದ್ದೇವೆ. ಅಂದ್ರೆ ಮಾಟಿಲ್ಲು, ಬುಗುಡಿ ಕಡ್ಡಿ, ಗುಂಡಿನ ಕಡಗ ಕೊಟ್ಟಿದ್ದೇವೆ. ಇದು ಅವರಿಗಾಗಿ ಗಿಫ್ಟ್ ಕೊಟ್ಟಂಥದ್ದು. ನಮ್ಮ ಮಗಳಕ್ಕಿಂತ ಯಾವ ಹೆಚ್ಚಲ್ಲ. ನಮ್ಮ ಜೀವನದಾಗ ನಾವು ಚೆನ್ನಾಗಿದ್ವಿ ಅಂದ್ರೆ ಇನ್ನೂ ಎಷ್ಟೋ ಗಿಫ್ಟ್ಗಳು ಕೊಡ್ತೀವಿ. ನಮ್ಗೆ ಅವ್ರ ಆಶೀರ್ವಾದ ಇರಲಿ. ಅವ್ರ ತಾಯಿಯವ್ರು ಹಾಕ್ಯಾರ.
ಬೇಸ್ಕೊಂತ ದೊಡ್ಡ ಚಂದನ್ ಸೇತ ಉಟ್ಕೊಂಡಿದ್ವಿ.
ಮಳೆ ಬರುತ್ತೆ.
ಯಾಕೆ ಬಿಡಿ, ಹೋಲ್ ಬಿಡೋದು, ಹೋಗಿದ್ದು ಹೇಳ್ಬಿಡಿ ಈಗ, ಹಾಕಿದ್ದು ಹೇಳು.
ಕಳೆದ ಬಡದ್ ಬಿಟ್ಲೆ.
ಏಯ್ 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 ಏಯ್,
ಕಳೆದ ಕಳೆದ ಹೋಗೋದು ಹೋಗೋದ ಜೀವನನೂ ಹೋತಾವು.
ಅವ್ನು ತೆಗೆದಿಡು ಬುಡ್ಗಡ್ಡಿ ಹೋಗಿ ಕೊಡುವಲ್ಲಿ.
ಅವ್ರಕ್ಕಿಂತ ಹೆಚ್ಚಲ್ಲ ಅವು.
ನೀನೇ ನೋಡಪ್ಪ, ನೀನು ಆಯ್ತು.
ಹ್ಞೂ,
ಅಯ್ಯ, ಇವೆಲ್ಲ ಕೊಡಿ.
ನಾ ಕೊಟ್ಬಿಡ್ತು ಬಿಡುವ.
ಸೇಮ್ ರೊಕ್ಕ ಮಾಡಿದಂಗತ್ತೆ.
ಹ್ಞೂ, ನೋಡ್ರಿ ಚಂದು.
ನೋಡಿ ನೋಡ್ರಿ. ಏ ಏ ಏ ಏ, ಕಡಿಯೋದು ಕಡಿಯೋದು ಕಡಿದ. ಏ ಏ,
ನಾನು ನಾ ಕೊಡ್ತೀವ.
ಬುದ್ಧಿದಿ ಈ ಕಡೆ ಬಾ, ಈ ಕಡೆ.
ನಾ ಕೊಟ್ಬಿಟ್ಟು ನೀನು ಕೊಡ್ತೀರಿ ನಮಗ? ನಮಗ ಬಲ್ಲ ಕೊಡ್ತೀರಿ ಬಲ್ಲ? ಅಯ್ಯೋ ಚಿಟ್ಟು ಬಲ್ಲ ಕೊಡ್ತೀರೇನು?
ಏನು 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 ಎಲ್ಲೈತೆ?
ಹುಳ. ಅಲ್ಲೈತಲ್ಲ ಜಾಡಪ್ಪ.
ಗೋಡಿಗೆ ಐತ್ ನೋಡ.
ಹೌದಲ್ಲ, ಹೇಳ್ತೀನಿ ತಡಿ. ಸರಿ, ನೀ ಕಾಲ್ ತೆಗಿ.
ಬಲ್ಲ ಕೊಡಪ್ಪ, ನೀ ಕೊಡಪ್ಪ.
ಅಯ್ಯೋ, ಸೇಮ್ ವಿದ್ಯೆ ಕಟ್ಟಂಗತೈತಿ.
ಅಯ್ಯೋ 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 ಅಯ್ಯೋ
ಏ, ಕಡಿತೈತಿ ಕಡಿತೈತಿ ಕಡಿತೈತಿ.
ಅಯ್ಯೋ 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 ಅಯ್ಯೋ. ಏ ಅಯ್ಯೋ ಅಯ್ಯೋ ಅಯ್ಯೋ, ಈ ಕಡೆ ಕೂತಿಡು. ನಾನು
ಗೇಟು ಗೇಟು ಯಾವ್ದಾರ ಅವ್ರು. ಅವ್ರ ಅಕ್ಕ ಕಮ್ಮಿ ಇದ್ರ, ತಂಗಿಯರ್ ಕಮ್ಮಿ ಇದ್ದಾರ.
ಹಾಂ ಸರಿವ. ಹಾಂ, ಚಾವ್ ನಂದು.
ಕೆಲ್ಲೆ ಅವ್ರ ಮೇಲೆ ಮಕ್ಕಳು.
ಸರಿ, ಸ್ವಲ್ಪ ಸರಿ.
ನನಗೆ ಕೊಡವ.
ಚಾ ಕುಡಿ ಸರಿ.
ಹುಡುಗಿ ಮಕ್ಕಳು.
ನನಗೆ ಮ್ಯಾಕ್ ಕೊಡ.
ಹುಡುಗಿ ಮಕ್ಕಳು.
ಹಾಂ, ಬೆಲ್ಲ ಕೊಡು, ಬೆಲ್ಲ ಕೊಡು. ಬಿಳೆ ಕಲರ್, ಬಿಳೆ ಕಲರ್, ಎರಡು ಮ್ಯಾಚಿಂಗ್. ಪುಡ್ರ್ ಮಾಡಬಾರ್ದಪ್ಪ.
ಈಗ ಕುದಿಸ್ಬಿಟ್ಲೆ ಎದ್ದೇಳಕ್ ನಿಂದಿರ್ತಾಳ.
ಪುಡ್ರ್ ಮಾಡಬಾರ್ದು.
ಹಾಂ, ಎದ್ದೇಳ. ಹಾಂ, ಎದ್ದೇಳವ. ಇಲ್ಲಿ ಹಿಂಗೆ ಇರ್ತದೆ. ಹಾಂ, ಎದ್ದೇಳ.
ಪುಡ್ರ್ ಮಾಡಬಾರ್ದಿಲ್ಲ,
ಹಾಂ.
ಮಾಡಬಾರ್ದಾ ಅಂಪಣ? ಬಂಗಾರ.
ಎದ್ದೇಳ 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 ಎದ್ದೇಳ.
ಬಂಗಾರ.
ಕುಂದ್ರವ. ಹಾಂ, ಕುಂದ್ರು.
ಬಂಗಾರ ಅಂತ ಕಲಿ.
ಕೈ ಬಿಡ. ಹಾಂ, ಎದ್ದೇಳ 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 ಎದ್ದೇಳ.
ರಜ್ಜು, ಬಂಗಾರ ಕರ್ಲಿ. ಬಂಗಾರ, I love you.
Lock ಬರ್ತಗಿ ಮಗ ಓದ್ತಂಗ ಒತ್ತಿ ಹಿಡ್ಕ. ಕಟ್ ಮಾಡಿ ಹಚ್ಬಿಟ್ರೆ ಬರ್ತೈತಿ.
ಅಲ್ಲೇ ಸರ್ಸ್ಬೇಕು ಬಳ್ಳಿ.
ಒಳಿತ್ ನೋಡಿ, ತಗ ಸರ್ಸ್ ಒಳಿತ್ ನೋಡು.
ವಾಳಿದ್ರೆ ಬರಲ್ಲ ಮೇ. ಬಂತ.
ಒಳತ್ತ ತಿಂದೆಲ್ಲ ಸರ್ಸ್ಕೊ.
ಫೇಸ್ ಲಾಕ್ ಇಟ್ಟಿವಿ ಎಲ್ಲ. ಇವು ನೋಡು ಮಾಡ. ಅಲ್ಲಿ ಅಲ್ಲಿ ಮಾಡ್ದಂಗೆ ಇವು ಮಾಡೋದು ನೋಡಿ. ತಂಗಿ, ಅಮ್ಮ, ಅಂಪಣಮ್ಮ, I love you too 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 too. ಬಂಗಾರ ಕರಿಯಲ್ಲಿ, ಬಂಗಾರ ಕರಿ. ಅಜಾಟ್, I love you. ಬಂಗಾರ, ಅಂಪಣ, ಬಂಗಾಲ.
ಯಾರೋ ಮೂರುವೆ. ಇವಾಗ ಗಂಡಸುಳ್ಳೆ ನೀನು.
ಟೂ ಟೂ. ಬೀಳ್ತಿಲ್ಲ.
ಇದು ನಾನು ಟೂಟು ನಾನು.
ಬೀಳ್ತಿಲ್ಲ, ಅಲ್ಲೇ ಇರ್ಲಿ.
ಅತ್ತ ಅತ್ತ.
ಮೊಬೈಲ್ ಹಿಡಿದೀನಿ, ಚಾ ಹಿಡಿದೀನಿ, ಹೆಂಗೆ ಇಡ್ಲಿ ನಿನ್ನ?
ಕೆಳಗಿಳಿ ಕೆಳಗಿಳಿ, ಬಾಯಿಲಿ ಬಾಯಿಲಿ ಕೆಳಗೆ ಬಾ, ಮೇಲಕ್ಕೆ ಬಾ.
ಬಂಗಾರ.
ಎಷ್ಟು ಕೆಜಿ ಹಾಕಿದ್ ಬಂಗಾರನ?
ಹ್ಞೂ, ಎಲ್ಲೆ?
ನಾಳೆ.
ಮ್ಯಾಲೆ ಹತ್ಬೇಕನ? ಬ್ಯಾಡ ಬಿಡು. ಅಲ್ಲಿ ಬಾ, ರಾಯಸನ್ ಕರಿ, ರಾಯಸನ ಕರಿತೀನಿ, ರಾಯಸನ್ ಕರಿ ಹತ್ನಾನ.
ಆ
ಓ, ರಾಯಸನ್ ಕರಿಲಿ.
ತಗೊಳ್ಳೋ, ಚಾ ಕುಡಿತೀನಿ ತಗೋ. ಓ.
ಬಾ.
ಬೀಳ್ತಿದಿ.
ಬೀಳ್ತಿಲ್ಲ, ಹತ್ತದ್ ನೋಡು. ಅಲ್ಲೇ MLA ಬೀಳ್ತಿಲ್ಲ, MLA ಹಿಡ್ಕೋಬೇಕ. MLA ಬೀಳ್ತಾನವ.
ಯಾಕ ಮಾಡ್ತಾನದೈತೆ ನೀನು?
ಕೊಡ್ರಿ ಕೊಡ್ರಿ, ಕಿಸ್ ಕೊಡ್ರಿ, ಕಿಸ್ ಕೊಡ್ರಿ ಗಂಡ ಹಿಡಿ. ಅಪ್ಪಣ.
ಚಾ ಕುಡಿತೀಯ? ಚಾ ಕುಡಿತೀಯ? ಚಾ ಕುಡಿತೀಯ? ಚಾ ಕುಡಿತೀಯ? ಚಾ ಕುಡಿತೀಯ? ಚಾ ಕುಡಿತೀಯ? ವಾವ್.
ಮ್ಯಾಲೆ ಹತ್ಬಾರ್ದು ಬಾಯಿ. ಚಾ ಕುಡಿ ಬಾಯಿ. ಸ್ವಲ್ಪ ಆಡ್ಸ್ಕೊಡ್ಲೆ ಬಾ ಮತ್ತೆ. ಇಲ್ಲಿ ಬಾರಪ್ಪ.
ಗ್ರೀಸ್ ಹತ್ತೈತೆ ಅಲ್ಲಿ.
ಇಲ್ಲಿ ಬಾರ. ಇದೊಂದ್ ಕಪ್ ತರ್ಲಾರ್ದಾಗೈತೆ.
MLA ಬ್ಯಾಡ ನಡೀರಿ. ಎಲ್ಲಿಗೆ ಹೋತಿ? ಎಲ್ಲಿ ಹೋಗ್ಬೇಡ, ನಾನು ಕಾಲಿಡ್ದು ಸುತ್ತ ಇರ್ತೇನೆ ನಾನು. ನೋಡಿ ಅಲ್ಲಿ ಮಕ್ಕದ ನೋಡ್ರಿ ನಿಮ್ಮ ಅಕ್ಕ. ಓ ನಡಿ, ಒಳಗೆ ಒಮ್ಮೆ ನಡಿ. ನೋಡಿ ಸುತ್ತಾರೆ ಬುಡಲಿ. ಮಳೆ ಬಂತು ನೋಡ್ರಿ ಪ್ರಜ್ಜು, ಮಳೆ ಮಳಿ. ಪ್ರಜ್ಜು, ಮಳೆ ಬಂತು ನೋಡ್ಲಿ, ಮಳಿ.
ಹೂವ ಚೀ ಅಂತ ಬಂತಲ್ಲ ಹೂವು.
ಅಲ್ಲಿ ತಂಗಿನ ನೋಡ್ಬಾ, ತಂಗಿನ ನೋಡ್ಬಾ. ಎಲ್ಲೈತಿ ದೀಕ್ಷೆ? ಎಲ್ಲೈತಿ? ಕರಿಬಾರ್ಲೆ ದೀಕ್ಷೆನ, ಕರಿಬಾರ್ಲೆ. ಬುಳಿತೀರಿ. ಹಬ್ಬ ಹಬ್ಬ ಈಗ ಬಂದ್ಬಿಡ್ರಪ್ಪ. ಹಬ್ಬ ಹಬ್ಬ, ಮನೆ ತುಂಬೇ ಐತಿ ಈಗ ನಮ್ಗೆ. ನಿಮ್ಮ ಹುಡ್ರು ಬಂದವಲ್ಲಪ್ಪ ಅದ. ಅಲ್ಲ, ಅವ್ರು ಬರೋದು ಹೆಚ್ಚ, ನಾವು ಹಬ್ಬ ಮಾಡೋದು ಹೆಚ್ಚ. ಅದು ಸ್ವಂತ ಬುದ್ಧಿಲಿ ಕರ್ಕೊಂಬಂದ ನಿಮ್ಮ ತಮ್ಮ, ತಾನ ಕರ್ಕೊಂಬಂದ್ಬಿಟ್ಟಾಗೇನ. ಮತ್ತೆ ಇದೆ ಹಂಗ? ಇಲ್ಲ ಇಲ್ಲ, ತಾನ ನಾವು ಸರ್ಪ್ರೈಸ್ ಕೊಟ್ರ ಅವ್ರ. ಹಾ, ಹಿಂಗ ಇರಲ್ಲಪ್ಪ. ಅಲ್ಲ, ಪರವಾಗಿಲ್ಲ. ಮತ್ತೆ ಈ ಗುಣ ಇತ್ತಂದ್ರ. ಅದಕ್ಕೇನು ಸಂಬಂಧ ಇಲ್ಲ. ಹಬ್ಬ ಮತ್ತೆ ಅವ್ರು ಬಂದಿದ್ದು ಸರ್ಪ್ರೈಸ್ ಕೊಟ್ರ ಬೀಗ್ರು ಮತ್ತೆ.
ಎಲ್ಲ ಚೆಲ್ಲಿ ಬಿಡು ನನ್ನ ಮೇಲೆ.
ಸರ್ಪ್ರೈಸ್ ಕೊಟ್ಟಿದ್ದು ಸ್ವರ್ಗಕ್ಕಿಂತ ಇರ್ತದ ಮತ್ತೆ.
ನನ್ನ ತನ್ನ.